ಆ ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ. ಒಬ್ಬ ಆಟೋ ಚಾಲಕರು ಎಷ್ಟು ನಿಯತ್ತಾಗಿ ಒಂದು ಕಸ್ಟಮರ್ ಬಿಟ್ಟೋಗಿರ್ತಕ್ಕಂಥ ಒಂದು ಫೋನು ಯಾವ ರೀತಿ ಮಾಡಿದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ, ವಿಡಿಯೋ ಬರ್ತಾ ಇದೆ. ಇಂಥ ಆಟೋ ಚಾಲಕರೂ ಈ ಕಾಲದಲ್ಲಿ ಇದ್ದಾರೆ ಅಂದರೆ ನಿಜವಾಗ್ಲೂ ನಾವು ಮೆಚ್ಚಲೇಬೇಕು. ನಿಜವಾಗ್ಲೂ ಇಂಥವ್ರಿಗೆ ಒಳ್ಳೆಯದಾಗಲಿ, ಒಳ್ಳೆ ಆರೋಗ್ಯ ಕೊಟ್ಟು ಒಳ್ಳೆ ಶಕ್ತಿ ಕೊಟ್ಟು ಕಾಪಾಡಲಿ ಅಂತಂದೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಇಂಥ ಕಾಲದಲ್ಲೂ ಇಂಥ ಜನ ಇದ್ದಾರೆ. ಅದಕ್ಕೋಸ್ಕರನೇ ಇವಾಗ ಮಳೆ ಬೆಳೆಗಳು ಸ್ವಲ್ಪ ಆಗ್ತಾ ಇರೋದಂದರೆ ಇಂಥವ್ರಿಂದನೇ. ಯಾಕಂದರೆ ಕೆಟ್ಟವ್ರು ಇದ್ದಾರೆ. ಈ ಬೆಂಗಳೂರು ಮೆಜೆಸ್ಟಿಕ್ಕು ಮತ್ತು ರೈಲ್ವೆ ನಿಲ್ದಾಣ ಕಡೆ ಹೋಗ್ಬಿಟ್ರೆ ಅಯ್ಯಪ್ಪ, ಅಲ್ಲಿ 90% ಜನ ಕೆಟ್ಟವರೇನೆ. ಇನ್ನು 10% ಜನ ಒಳ್ಳೆಯವ್ರಾದರೆ ಅವರಿಂದ ಅವ್ರಿಗೆ ಕೆಟ್ಟ ಹೆಸರು. ಇಂಥ ನಿಜವಾಗ್ಲೂ ನಮ್ಮ ಬೆಂಗಳೂರು ನಗರದಲ್ಲಿ ಸುಮಾರು ಜನ ಆಟೋ ಚಾಲಕರು ಜೀವನ ಮಾಡ್ತಾ ಇದ್ದಾರೆ, ಭಾಳ ಒಳ್ಳೆ ರೀತಿಯಲ್ಲಿ ಇದ್ದಾರೆ, ಅದ್ಭುತವಾಗಿ ಜೀವನ ಮಾಡ್ತಾ ಇದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಕೆಲವರು ಆಟೋ ಚಾಲಕರು ಏನು ಮಾಡ್ತಾ ಇದ್ದಾರೆ, ಬರೀ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅಂಥವ್ರಿಗೆ ನಮ್ಮ ಕರ್ನಾಟಕದ ಕನ್ನಡಿಗ ಚಾಲಕರು ಭಾಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ದಯವಿಟ್ಟು ಒಂದು 2 ನಿಮಿಷ ವಿಡಿಯೋ ಬರ್ತಾ ಇದೆ ನೋಡಿ. ಒಬ್ಬ ಆಟೋ ಚಾಲಕರು ವೆಂಕಟೇಶ್ ಅಂತ ಭದ್ರಪ್ಪ ಲೇಔಟಿಂದ ರಾಜಾಜಿನಗರಕ್ಕೆ ಬಂದಿದ್ದಾರೆ. ಏನಾಗಿದೆ ನೋಡಿ. ನೋಡಿ ಸ್ನೇಹಿತರ, ಆಟೋ ಚಾಲಕರು ವೆಂಕಟೇಶ್ ಅಂತ ಭದ್ರಪ್ಪ ಲೇಔಟಿಂದ ವೆಸ್ಟ್ ಆಫ್ ಕಾರ್ಡ್ ರೋಡ್ಗೆ, ರಾಜಾಜಿನಗರ ವೆಸ್ಟ್ ಆಫ್ ಕಾರ್ಡ್ ರೋಡ್ಗೆ ಬರ್ತಾರೆ. ಭಾನುವಾರ ಬೆಳಿಗ್ಗೆ ಮದುವೆಗೆ ಅಂತ ಕರ್ಕೊಂಬರ್ತಾರೆ. ಭದ್ರಪ್ಪ ಲೇಔಟಿಂದ ಆಟೋ ಬುಕ್ ಮಾಡ್ತಾರೆ. ಆ ಪ್ರಯಾಣಿಕರು ಇಳಿದ್ಬಿಟ್ಟು ಹೋಗ್ಬೇಕಾದ್ರೆ ತಮ್ಮ ಆಪಲ್ ಅಂತ ಮೊಬೈಲು ಸುಮಾರು 1,20,000 ಮೊಬೈಲನ್ನು ಆಟೋದಲ್ಲೇ ಬಿಟ್ಬಿಟ್ಟು ಇಳಿತಾರೆ ಹಿಂದೆಗಡೆ. ಮುಂದೆಗಡೆ ಆಟೋ ಡ್ರೈವರ್ ನೋಡಿರಲ್ಲ. ನೋಡಿ, ಅವರು ಪ್ರಯಾಣಿಕರು ನೋಡ್ಕೊಂಡ್ರಲ್ಲ, ಹಂಗೆ ಬಿಟ್ಬಿಟ್ಟು ಹೋಗ್ತಾರೆ. ಮತ್ತು ಆಟೋ ಡ್ರೈವರ್ಗೆ ಮತ್ತೆ ತಿರ್ಗಾ ಅಲ್ಲಿಂದ ನಮ್ಮ ಈ ಚಾಲಕರಿಗೆ ಅಲ್ಲಿಂದ ಮತ್ತೆ ತಿರ್ಗಾ MG ರೋಡ್ಗೆ ಬಾಡಿಗೆ ಬರುತ್ತೆ. ಬಾಡಿಗೆ ಹೋಗ್ಬೇಕಿನ್ನ ಮುಂಚೆ ಅಲ್ಲಿ ಪಿಕಪ್ ಮಾಡೋಕೆ ಹೋಗೋದು ಹಿಂದೆ ತಿರುಗಿ ನೋಡಿದಾಗ ಆ ಫೋನ್ ಇರುತ್ತೆ. ಆಮೇಲೆ ಫೋನ್ ಮಾಡ್ತಾರೆ ಕಸ್ಟಮರು. ಫೋನ್ ಮಾಡಿದಾಗ ನಾನು MG ರೋಡಲ್ಲಿದ್ದೀನಿ, ವಾಪಸ್ ಬಂದು ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ಬಿಟ್ಟು ವಾಪಸ್ ಬಂದು ಅವರಿಗೆ ಫೋನನ್ನು ತಲುಪಿಸ್ತಾರೆ. ಆ ಪ್ರಯಾಣಿಕರು ಭಾಳ ಖುಷಿ ಆಗ್ತಾರೆ. ಆಮೇಲೆ ನೀವು ಪ್ರಯಾಣಿಕರು ನಿಮಗೆ ಜವಾಬ್ದಾರಿ ಇರಬೇಕು. ನಾನು ಏನು ತಗೊಂಬಂದಿದ್ದೀನಿ, ಏನು ತಗೊಂಡು ಹೋಗ್ತಾ ಇದ್ದೀನಿ, ಅದನ್ನು ಜವಾಬ್ದಾರಿ ಇದ್ದರೆ ಅದು ನಿಮಗೆ ಒಳ್ಳೆಯದು. ಯಾಕಂದರೆ ಎಷ್ಟೋ ಜನ ಆಟೋ ಚಾಲಕರು ಭಾಳ ತುಂಬ ಅದ್ಭುತವಾದ ಕೆಲಸ ಮಾಡ್ತಾಯಿದ್ದಾರೆ, ತುಂಬ ಒಳ್ಳೆಯವರಿದ್ದಾರೆ. ಇಂಥ ಒಳ್ಳೆಯ ಚಾಲಕರಿಂದನೇ ಇವತ್ತು ಒಂದು ಆಟೋ ಚಾಲಕರಿಗೆ ಗೌರವ ಇದೆ, ಮರ್ಯಾದೆ ಇದೆ. ಕೆಲವರು ಕಿತ್ತೋಗಿರೋ ಇರೋದಾರೆ ಆಟೋ ಚಾಲಕರು, ಏನು ಮಾಡೋಕ್ಕಾಗಲ್ಲ. ಅವ್ರು ಎಲ್ಲಿದ್ದಾರೆ ಅಂದರೆ ರೈಲ್ವೆ ಸ್ಟೇಷನ್ನು, ಮೆಜೆಸ್ಟಿಕ್ಕು ಈ ಕಡೆ ಇರ್ತಾರೆ. ಅವ್ರು ಬರೇ ಯಾವುದೇ ಏನು ಸಿಕ್ಕರೂ ವಾಪಸ್ ಕೊಡಲ್ಲ. ಒಂದು ಖರ್ಚಿಪ್ ಬಾಚಣಿಕೆ ಸಿಕ್ಕರೂ ಕೂಡ ಅವ್ರು ವಾಪಸ್ ಕೊಡೋಲ್ಲ. ರೈಲ್ವೆ ಸ್ಟೇಷನ್ ಹತ್ರ ಇರ್ತಕ್ಕಂಥ ಆಟೋ ಚಾಲಕರು ಮತ್ತು ಇವರು ಎಲ್ಲ ಅಲ್ಲಿರ್ತ ಸುತ್ತಮುತ್ತ ತಿರುಗಾಡೋರು. ಯಾಕಂದ್ರೆ ಅವ್ರು ಯಾರೂ ಕೂಡ ಇವತ್ತು ಕೇಳಿದಷ್ಟು ದುಡ್ಡು ಕೊಡ್ಬೇಕು ಅಲ್ಲಿ ಆಟೋ ಇದರಲ್ಲಿ ಮೆಜೆಸ್ಟಿಕ್ ಹತ್ರ ಕೇಳಿದಷ್ಟು 300 300 ಅಂದರೆ, 600 600 ಅಂದರೆ ಈ ರೀತಿ ಇಂಥ ಆಟೋ ಚಾಲಕರಿದ್ದಾರೆ. ನಿಜವಾಗ್ಲೂ ಅಂಥವರಿಂದ ಒಳ್ಳೇದಾಗಲ್ಲ, ಇಂಥವರಿಂದ ಮಾತ್ರ ಒಳ್ಳೆಯವ್ರ ಹೆಸರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸುಂದರ್
ಹ್ಞೂ, ಹೇಳು.
ವಾಯ್ಸ್ ಕೇಳಿಸುತ್ತಾನೆ?
ಹಾಂ, ಕೇಳಿಸುತ್ತೆ.
ಸುಂದರ್, ನಮಸ್ಕಾರ. ಪ್ರಯಾಣಿಕರು ಸರ್, ತಮ್ಮ ಹೆಸರು?
ರವಿರಾಜ್.
ರವಿರಾಜ್ ಅಂತ ಪ್ರಯಾಣಿಕರು. ಆಟೋದಲ್ಲಿ ಮತ್ತು ಕ್ಯಾಬ್ಗಳಲ್ಲಿ, ಬಸ್ಗಳಲ್ಲಿ ಪ್ರಯಾಣ ಮಾಡುವಂಥವ್ರು ದಯವಿಟ್ಟು ತಮ್ಮ ಬೆಲೆ ಬಾಳುವಂಥ ವಸ್ತುಗಳ ಮೇಲೆ ಜಾಗೃತೆ ಇರಲಿ. ಯಾಕಂದರೆ ನಾವು ಪ್ರತಿ ಸಲ ಹಿಂದೆ ತಿರುಗಿ ತಿರುಗಿ ನಾವು ನೋಡ್ಕೊಳ್ಳಲ್ಲ, ಸೀಟ್ ಮೇಲೆ ಏನು ಬಿಟ್ಟಿರ್ತೀವಿ ಏನು ಬಿಟ್ಟಿರಲ್ಲ ಅಂತ. ಬೇರೆ ಪ್ರಯಾಣಿಕರು ಬರ್ತಿರ್ತಾರೆ, ಹತ್ತಿರ್ತಾರೆ, ಎಲ್ಲ ತೊಗೊಂಡು ಹೋಗ್ಬಿಡ್ತಾರೆ. ಆವಾಗ ಕಳ್ಳ ಆಗೋದು ಆಟೋ ಡ್ರೈವರು. ಅದಕ್ಕೆ ಆಟೋ ಡ್ರೈವರ್ನ ಬ್ಲೇಮ್ ಮಾಡಬೇಡಿ. ತಮ್ಮ ವಸ್ತುಗಳು, ನಿಮ್ಮ ಬೆಲೆ ಬಾಳುವಂಥ ವಸ್ತುಗಳ ಮೇಲೆ ನಿಮಗೆ ನಿಗಾ ಇರಲಿ. ಯಾಕಂದರೆ ಆಟೋ ಡ್ರೈವರ್ಸ್ ಯಾರು ನಿಮ್ಮ ಜೇಬ್ ಪಾಕೆಟಿಗೆ ಕೈ ಹಾಕಿ ಯಾರೂ ತಗೊಳ್ಳಲ್ಲ ನಿಮ್ಮ ವಸ್ತುಗಳನ್ನ. ನಿಮ್ಮ ಅಜಾಗರೂಕತೆಯಿಂದ ನೀವು ಬಿಟ್ಟೋಗಿರ್ತೀರ. ಇವಾಗ ನಮಗೆ ಸಿಕ್ಕದೆ ನಾವು ವಾಪಸ್ ತಂದು ಕೊಡ್ತಾ ಇದ್ದೀನಿ. ಬೇರೆ ಪ್ರಯಾಣಿಕರಿಗೆ ಯಾರಿಗಾದ್ರು ಸಿಕ್ಕಿದ್ರೆ ನಾನು ತಂದ್ಕೊಡೋಕೆ ಆಗ್ತಿರ್ಲಿಲ್ಲ. ಅವಾಗೇನಾಗೋರು, ಆಟೋ ಡ್ರೈವರ್ಸು ಕೆಟ್ಟವರಾಗೋರು.
ಆಟೋ ಡ್ರೈವರ್ಗಳು ಹಂಗೆ ಇರಬೇಕು, ತಂದ್ಕೊಡ್ಬೇಕು, ಅವ್ರ ವಸ್ತುಗಳನ್ನ ಇಟ್ಕೋಬಾರ್ದು.
ಆಟೋ ಡ್ರೈವರ್ಸ್ಗಳು ಕೂಡ ಯಾರಿಗೇ ಆಗಲಿ ವಸ್ತುಗಳು ನೋಡಿ, ಇವಾಗ ಇವ್ರದ್ದು ಐಫೋನ್ ಒಂದು ಬಿಟ್ಟೋಗ್ಬಿಟ್ಟಿದ್ರು.
ಹಾಂ,
ಎಷ್ಟು ಸರ್ ಬೆಲೆ ಇದು? 80,000, 1 ಲಕ್ಷ ಇರುತ್ತೆ. ತಗೊಂಡು ನೋಡಿ, ತಗೊಂಡು ನಾನು ಹೊಂಟೋಗ್ಬಿಟ್ಟಿದ್ರೆ ನಾನೇ ಕಳ್ಳ ಆಗ್ತಿದ್ದೆ, ಇಲ್ಲ ಬೇರೆ ಯಾರಾದರೂ ಪ್ರಯಾಣಿಕರು ತಗೊಂಡೋಗಿದ್ರು ನಾನೇ ಕಳ್ಳ ಆಗ್ತಿದ್ದೆ.
ನಮ್ಮ ಆಟೋ ಡ್ರೈವರ್ಗಳು ಹಂಗೆ ತಂದ್ಕೊಡ್ಬೇಕು.
ಹಾಗಾಗಿ ಆಟೋ ಡ್ರೈವರ್ಗಳು ಅಷ್ಟೇ, ಯಾರಿಗೆ ಏನೇ ಸಿಕ್ಕಿದ್ರು ಕೂಡ ದಯವಿಟ್ಟು ವಾಪಸ್ಸು ಪ್ರಯಾಣಿಕರಿಗೆ ತಲುಪಿಸಿ, ಆಯಿತಾ? ಆಮೇಲೆ ನೀವು ಪ್ರಯಾಣಿಕರು ಅಷ್ಟೇ ಸರ್, ಜಾಗ್ರತೆಯಿಂದ ಇರಿ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು.
ಕೊಡಿ ಸಾರ್ಗೆ,
ಆಟೋ ಡ್ರೈವರ್ಸ್ಗಳನ್ನ ಬ್ಲೇಮ್ ಮಾಡಬೇಡಿ ದಯವಿಟ್ಟು.
ಕೊಡಿ ಸಾರ್ಗೆ.
Thank you.
Sir, ನೀವೊಂದು ಎರಡು ಮಾತು ಅಂದರೆ ಹೇಳ್ಬಿಡಿ.
ಇಲ್ಲ, ನಾನು ಗೊತ್ತಿರಲಿಲ್ಲ ನನಗೆ. ಆಮೇಲೆ ಒಂದು ಕಾಲ್ ಮಾಡಿದ ತಕ್ಷಣ ಪಾಪ ಅವರು ಬೇರೆ ಕಡೆ ರೈಡ್ಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿಕೊಂಡು ಪಾಪ ಬಂದು ಕೊಟ್ಟೋಗಿದ್ದಾರೆ. ತುಂಬ thanks ಅಣ್ಣ. ಎಲ್ಲರೂ ಆಟೋದವ್ರನ್ನ ಬ್ಲೇಮ್ ಮಾಡಕ್ ಹೋಗ್ಬೇಡಿ, ತುಂಬ ಒಳ್ಳೆಯವರು ಇರ್ತಾರೆ. ಅಂಥದ್ರಲ್ಲಿ ವೆಂಕಟೇಶ್ ಅಣ್ಣ ಒಬ್ಬೊಬ್ರು. Thanks ಅಣ್ಣ.